ನಿಮ್ಮ ಮನದ
ಮನದಾಗ.
ಅಕ್ಕಗಳಿರ ಕೈಯ ಮುಗಿತೇವ ನಿಮ್ಮ
ಮೂಗ ದೇವನೇ ಮಗ
ಇದ್ದರಿರಬೇಕಕ್ಕ ನೀಲಮನ.
ಲಮನಂಗ
ಏ ಪತಿವ್ರತ ನೀಲಾವತಿ ಭಕ್ತಿ ಎತ್ವ ಏ ಬೇಡಿ ಬಿಕಾರಿ ಬಡವರ ಪಾರ್ವತಿ ಲಕ್ಷ್ಮಿ ಸೌ
ಭಕ್ತಿ ಬಡವರ ಮ್ಯಾಲ ಪಾರ್ವತಿ ಲಕ್ಷ್ಮಿ ಬದರ್ನಂಗ ಗಿಯಾಗ ಗಾಗಿಯಾಗ
ಪಾರ್ವತಿ ಲಕ್ಷ್ಮಿ ಸೌಭದ್ರ
ಬದನಂಗ ಗಿಯಾಗ ಗಾಗಿಯಾಗ
ನೀಲಾವತಿದು ನೇಮ್ ನಿಷ್ಠ ಎತ್ತ
ತಾರಿ
ಏ ಹೊತ್ತ ಹೊಂಟ್ರ ದಿನ ಹರಿಯ
ಹರಿಯಾಗ
ತಾನ ಮಾಡ್ಲಾರ್ದ ನೀರ್ ಹಾಕ್ತಿದ್ದಿಲ್ಲ ಬಾಯ
ಬಾಯಾಗ ಆ
ಅವರತ್ತಿ ಕಾವಲಿತ್ತ ಅಕ್ಕಿ ಮ್ಯಾಗ.
ಅಗೆ ಮ್ಯಾಗ ಆ
ಏ ಎಷ್ಟ ದುಡದರೇನಾತ ಒಟ್ಟ ಒಂದ ರೊಟ್ಟಿ ಏ ನೇಮ ಇತ್ರಿ ದಿನ ಹರಿಯ ಸೇರ್ತಿದ್ದಿಲ್ಲ ಅತ್ತಿ ಮಾವ
ಹರಿಯಾಗ ಮವ ಮನಿಯಾಗ ಗಿಯಾಗ ಗಾಗಿಯಾಗ
ಸೇರ್ತಿದ್ದಿಲ್ಲ ಅತ್ತಿ ಮಾವ ಮನೆಯ.
ಮನಿಯಾಗ ಗಿಯಾಗ ಗಾಗಿಯಾಗ
ಒಂದಾನ ಒಂದಿನ ಜಂಗಮ ಮೂರ್ತಿಯ
ಏನ್ ಮಾಡ್ತಾರ್ರಿ
ಭಿಕ್ಷಾಂದೇಹಿ ಅಂದ ಅವ್ರ ಮನಿ ಒಳಗ
ಯಾಳಗ ಆ
ನೀಲಾವತಿ ನೀಡ್ಯಾಳ ಹಿಟ್ಟ ಜಂಗಮ
ಗಮಗ ಆ
ಅವರ ಅತ್ತಿ ನೋಡ್ಯಾಳ ಹಿಟ್ಟ ನೀಡ.
ನೀಡವಾಗ ಆ
ಏ ಪಟ್ಟ ನನ್ನ ಸೌತಿ ಅಂತ ಹುಟ್ಟ ತಗೊಂಡ ಹೊಡೆದಾಳು.
ತಾಳು
ಏ ನೀಲಾವತಿಯ ನಡು ನೆತ್ಯ ಎಲ್ಲಿ ಕೂತಿದ್ದಿ ಕಾಳಾಗಿ ನಮ್ಮ ಕಾಲ
ನತ್ಯಾಗ ನಮ್ಮ ಕಾಲಾಗ ಗಿಯಾಗ ಗಾಗಿಯಾಗ
ಎಲ್ಲಿ ಕೂತಿದ್ದಿ ಕಾಳಾಗಿ ನಮ್ಮ ಕಾಲ.
ಕಾಲಾಗ ಗಿಯಾಗ ಗಾಗಿಯಾಗ
ಸೀರೆ ಕಳಸಿಕೊಂಡ ಕೋರಿ ಉಡಿಸಿ
ತಾಳು ಹೌದವ
ಏ ಮಾರಿ ಬ್ಯಾಡಂತ ನಮ್ಮ ಮನಿಯ
ಯಾಗ
ರೊಟ್ಟಿ ಹಿಡದ ಜಗ್ಗಿ ಒಗದಳ ಕಟ್ಟಿ ತೆಳಗ
ತಳಗ ಆ
ಓದಿಟ್ಟಳ ದನ ಕಟ್ಟು ದಡ್ಡ್ಯಾಗ
ದೊಡ್ಡಾಗ ಆ
ಏ ಧರಣಿಗೆ ಬಿದ್ದಾಳ ಶರಣಿ ನೀಲಾವತಿ
ಹೌದ್ರಲ್ಲ.
ಏ ಅಳತಾಳ ನೀರು ತಂದ ಕಣ್ಣಾಗ ಮಾಡಲಿ ಹ್ಯಾಂಗ
ಕಣ್ಣಾಗ ಮಾಡಲಿ ಹ್ಯಾಂಗ ಗಿಯಾಗ ಗಾಗಿಯಾಗ
ಏ ಅಳತಾಳ ನೀರು ತಂದ ಕಣ್ಣಾಗ ಮಾಡಲಿ ಹ್ಯಾಂಗ
ಗಿಯಾಗ ಗಾಗಿಯಾಗ
ಬಲು ಕೋಡಿ ಮನ್ಯಾಗ ಅವರತ್ತಿ
ರಾತಿ ಮನಗ ಅವರತಿ ಅವರ ಮನಗ ಅವರತಿ ಹಾ
ದಾನ ಮಾಡ್ತಿದ್ದಿಲ್ಲ ಯಾರಿಗೆ ಕೈಯತಿ
ಕೈಯತಿಯಾಗಿಯಾಗ ಗಾಗಿಯಾಗ
ದಿನ ಭೇದ ಸೊಸಿಗೆ ಒಂದ ರೊಟ್ಟಿ
ಕೊಡಗೆ ಒಂದರ್ವಾಟಿ ಒಂದರ್ವಾಟಿ ಕೊಡಗೆ ಒಂದರ್ವಾಟಿ ಹಾ
ಎತಗಾಲಿ ಎಲ್ಲಿದತಿ ಎಲ್ಲ ತಿಂದ ಕೊಂಡ್ರ
ಕೊಂಡತಾತಿಯಾಗಿಯಾಗ ಗಾಗಿಯಾಗ
ಏ ಭಕ್ತಿ ನೋಡಲಕ ಬಂದೋ ಜಂಗಮ ಭಕ್ತಿ ನೋಡಲಕ
ಜಂಗಮ ಭಕ್ತಿ ನೋಡಲಕ ಬಂದೋ ಜಂಗಮ
ಭಕ್ತಿ. ಆ
ಏನ್ ಹೇಳ್ತಾರಪ್ಪ ನೀಲಾವತಿ ಕತಿ?
ಏನ್ ಹೇಳ್ತಾರ ತಂಗಿ?
ನೀಲಾವತಿದ ಒಂದು ಪದ್ಧತಿ ಇತ್ತು.
ಏನಿತ್ತವ ಸಾವಕಾಶ?
ಹೆಂಗಿತ್ರಿ?
ಹೊತ್ತ ಹೊಂಟ್ರ ದಾನ ಧರ್ಮ ಮಾಡ್ಲಾರ್ದ ಒಂದು ಹನಿ ಬಾಯಾಗ ನೀರು ಹಾಕ್ತಿದ್ದಿಲ್ಲ.
ಹೌದು, ಏನ ತಾಯಿ ಒಂದು ಹನಿ ನೀರು ಹಾಕ್ತಿದ್ದಿಲ್ಲ.
ಆಕಿ ತವ್ರ ಮನ್ಯಾಗ ಪದ್ಧತಿ ಇತ್ತು, ದಾನ ಧರ್ಮ ಮಾಡ್ಲಾರ್ದ ಬಾಯಾಗ ನೀರು ಹಾಕ್ತಿದ್ದಿಲ್ಲ.
ಹೌದು, ಏನಾತವ ಮುಂದವಾಗ?
ನೀಲಾವತಿನ ಮಾಡಿ ಕೊಟ್ರು.
ಹೌದು
ಆಕಿ ಗಂಡ ಮನ್ಯಾಗ ಈ ಪದ್ಧತಿ ಇದ್ದಿದ್ದಿಲ್ಲ.
ಹೌದು, ಅದು ಅವ್ರ ಪದ್ಧತಿ ಹೆಂಗಿತ್ರಿ?
ದಾನ ಧರ್ಮ ಮಾಡೋದು ಕೂನ್ ಇದ್ದಿದ್ದಿಲ್ಲ, ದೇವರ ದಿಂಡ್ರ ಅಂತಿದ್ದಿಲ್ಲ, ದಾನ ಧರ್ಮ ಗೊತ್ತಿದ್ದಿದ್ದಿಲ್ಲ.
ಇಲ್ಲ ಇಲ್ಲ, ಅವ್ರಿಗೆ ಒಟ್ಟೆ ಗೊತ್ತಿಲ್ಲ. ಇಲ್ಲ ಇಲ್ಲ.
ಈ ನೀಲಾವತಿ ತನ್ನ ಪದ್ಧತಿ ಪ್ರಕಾರ ಹೊತ್ತ ಹೊಂಟ್ರ ಯಾರೇ ಜಂಗಮರಾಗ್ಲಿ ಭಿಕ್ಷುಕಾಗಲಿ ಬಂದ್ರಪ್ಪ ಅಂದ್ರೆ ಒಂದು ತುತ್ತ ಅವ್ರಿಗೆ ಅನ್ನದಾನ ಮಾಡೇ ಈಕಿ ಬಾಯಾಗ ನೀರು ಹಾಕ್ತಿದ್ಳು.
ಹೌದು, ಏನು ಮಾಡ್ತಾಳೆ? ಹೌದು, ಅತಿಥಿಗಳಾಗಲಿ ಬಂದ್ರೆ ಹೌದು ಹಾಕಿದ್ದು ನೀ ನೇಮಿತ್ರು.
ಇದು ನೀಲಾವತಿ ಪದ್ಧತಿ ಇತ್ತು.
ಹೌದು
ಆದ್ರೆ ಅತ್ತಿ ಮಾವನ ಪದ್ಧತಿ ಮನೆಯಿಂದ ಹೋಗುವಂಗಿಲ್ಲ, ಹೊರಗಿಂದ ಮನ್ಯಾಗ ಬರ್ಬೇಕು.
ಹೌದು, ಬೇರೆ ಐತ್ರಿ. ಹೌದು, ಒಳಗೆ ತುಂಬ.
ಕಿಂಗ್ ಪದ್ಧತಿ ಇತ್ತು.
ಅನ್ನೋದು ತಗದ. ಹೌದು.
ಅದಕ್ಕೆ ತಮ್ಮ
ಏನಾತವ ಅವಾಗ?
ನೋಡ್ಬೇಕಲ್ಲ, ಭಕ್ತಿ ನೋಡ್ಬೇಕ, ಪರೀಕ್ಷೆ ಮಾಡ್ಬೇಕ ತಿಳ್ಕೊಂಡ ಜಂಗಮ ಬಂದ ಭಿಕ್ಷಾಂದೇಹಿ ಅಂತೇಳಿ ಅಂಗಳಾಗ ನಿತ್ತ.
ಹೌದು, ಪ್ರೇಕ್ಷ. ಹೌದು, ಏನಾಗ್ತದ? ಹೌದು ಹೌದು, ನಿತ್ತಾಗ ಏನಾಗ್ತದ ಮುಂದೆ?
ಅವ ಭಿಕ್ಷಾಂದೇಹಿ ಅಲ್ಲಾಕನ ಹೊತ್ತ ಟೈಮ್ ಇಕ್ಕಿ ಅಗದಿ ಇಕ್ಕಿ ಟೈಮ್ ಪ್ರಕಾರ ಕೂಡ್ಲಕ್ಕನ ಬುಟ್ಟಿಯಾಗಿನ ಹಿಟ್ಟು ತಗೊಂಡ ಜಂಗಮನ ಜೋಳಿಗ್ಯಾಗ ನೀಡ್ಲಿ ಯಾರು?
ಹೌದು, ಆಗಿತ್ತು. ಹೌದು ಹೌದು, ಬಂದು ನೀಡ್ಯಾಳ.
ನೀಲಾವತಿ. ಅತ್ತಿ ಅಂದಳು, ಏ ಹುಡುಗಿ ಅಂದಳು, ನನ್ನ ಗಂಡ ಮತ್ತವರಲ್ಲಿ ದುಡಿಲಾಕ ಹೋಗ್ತಾನ, ಮಗನೂ ಮತ್ ಸತ್ಯಾನ ದುಡಿತೈತಿ, ನಾ ಮಾಡ್ಕೊಂಡು ಹೊಲದಾಗ ಕಾಲು ಮುರ್ಕೊಂಡು ಬಿದ್ದು ದುಡಿಲಾಕ ಹತ್ತೇನಿ, ನಿನ್ನ ಮನ್ಯಾಗ ಬಿಡಂಟ್ಲೆ ಬಂದವ್ರಿಗೆಲ್ಲ ದಾನ ಮಾಡ್ಲತ್ತಿದೇನಂತ ಹೇಳಿ ಮೈ ಮ್ಯಾಗ ಹುಟ್ಟಿರುವಂಥ ಸೀರೆ ಕಳಸ್ಕೊಂಡ ಕಂಬಳಿ ಕೋರಿ ಉಡಿಸಿ ದನ ಕಟ್ಟು ದಡ್ಡ್ಯಾಗ ಓದ ಒಗದ್ ಬಿಟ್ಟಳು ನೀಲಾವತಿ ಅವ್ರ ಅತ್ತಿ.
ಹಾ, ದುಡಿತಾನ, ದುಡಿ ಬೀತೈತಿ. ಹೌದು, ಏನು ತಂದಿದೇನು? ಕಳಿಸ್ಕೊಂಡು ಕುಡಿಸಿ. ಹೌದು, ದೊಡ್ಡ್ಯಾಗ ಹೋಗುದು. ಹೌದು, ದೊಡ್ಡ್ಯಾಗ ಹೋಗಿದ್ರು.
ದಡ್ಡಿ ಒಳಗ ಓದ ಒಗದಾಗ ಧರಣಿ ಗದ್ರಿಸಿದಂಗ ಶರಣಿ ಅಳ್ಳಕತ್ತಳು.
ಅಳ್ತಾಳ ತಳ ತಾಯಿ ಅಳ್ತಾಳು.
ಅಳ್ಳಕತ್ತಳ ತಮ್ಮ ಅಲ್ಲೊಂದು ದಗದಾತ್ರಿ.
ಏನಾಗ್ತದ ಬಾಬಾಗ? ಏನಾತವ?
ಈಕಿ ಭಕ್ತಿ ನೋಡ್ಬೇಕಲ್ಲ, ಸೀರೆ ಕಳಸ್ಕೊಂಡ ಕೋರಿ ಉಡಿಸ್ಯಾಳ ಇವ್ರ ಅತ್ತಿ.
ಹೌದು, ನೋಡ್ಬೇಕಾಯ್ತಲ್ರಿ. ಹೌದು,
ಇಷ್ಟೆಲ್ಲ ಮಾಡ್ರಿ ಏನ್ ನೀಲಾವತಿ ದಾನ ಮಾಡ್ತಾಳೋ ಏನಿಲ್ಲೋ,
ಹಾ, ಏನು ಎಲ್ಲೋ ಪರೀಕ್ಷೆ ಮಾಡ್ಬೇಕಂತ ಬಂದ್ರು.
ಪರೀಕ್ಷೆ ನಾವು ಮಾಡ್ಬೇಕಲ್ಲ.
ಹೌದು, ಏನಾಗ್ತದವ ಮುಂದೆ?
ಅದಕ್ಕೇನ ತಮ್ಮ ಭಕ್ತಿ ನೋಡಲಕ್ಕ ಬಂದ ಜಂಗಮ ವಾಸ ಬಿಟ್ಟು ಸತ್ತ ಹೆಣದಂಗ.
ಜಂಗಮ. ಹೌದು
ಆ ಜಂಗಮನ ನೋಡಿದ್ರ ಸನೆ ಯಾರು ನಿಂದ್ರಬಾರ್ದು ಅವನ ಹತ್ಯಾಕ.
ಹೌದು ಹೌದು, ಹಟ್ಟು ಹಾಸಿಟ್ಟು.
ಕಟ್ಟ ಒತ್ತ ಹೊಲಸು ನಾರ್ಲಾತ್ತ,
ಹೌದು, ಮನಿ ಆಗಿ ಬಂದಾನ ರೂಪ.
ರೂಪ ಬದಲಿ ಮಾಡ್ಕೊಂಡು ಹಂಗ ಹೊಲಸು ನಾರ್ತಿದ್ ಹೆಂಗ?
ಹೌದು, ಹೆಂಗ್ರಿ?
ಭಕ್ತಿ ನೋಡಲಕ್ಕ ಬಂದೋ ಜಂಗ
ಹ್ಯಾಗ ಬಂದಾನವ?
ಏ ವಾಸ ಬಿಟ್ಟ ಸತ್ತ ಹೆಣದಂಗ. ಯಾವ ರೋಗಿ ಬಂದಾನ ನಮ್ಮ ಊರಾಗ ನೋಡಿ ಯಾರು ಬರ್ಲಿಲ್ರಿ ಅವನ ಸನೆದಾಗ.
ಸನೆದಾಗ
ಏ ಪತಿವ್ರತ ನೀಲಾವತಿ ಭಕ್ತಿ ಎತ್ವ ಬೇಡಿ ಬಿಕಾರಿ ಬಡವರ ಮ್ಯಾಗ ಪಾರ್ವತಿ ಲಕ್ಷ್ಮಿ ಸೌ
ಏ ಬೇಡ ಪಾರ್ವತಿ ಲಕ್ಷ್ಮಿ ಸೋಭದ್ರಂಗ ಗಿಯಗ ಗಾಗಿಯ ಗಾಗಿಯ ಆ
ಭಿಕ್ಷಾ ನೀಡಂತ ಶಿವ ಭಿಕಾರಿಯಾಗಿ ಬಂದ.
ಬಂದಾನು.
ಹೌದು,
ಏ ಕಣ್ಣಾಗ ಹುಣ್ಣ ಹುಟ್ಟ್ಯಾವ ಪೂರ, ಕಣ್ಣ ತುಂಬ ಸೋರತಿತ್ರಿ ಕಿವಾನ್ಯತ್ತರ.
ತರ ಆ
ನೋಡಿ ಹೇಸಿಕೊಂಡ್ರ ಸಣ್ಣ ದೊಡ್ಡವರ.
ದೊಡ್ಡವರ
ಏ ಚದುರಿ ನೀಲಾವತಿ ಎದರಿಗೆ ಬಂದಾಳು.
ಹೌದು.
ಏ ಯಾಕ ಬಂದ್ರಿ ಜಗದ ಜಂಗ ಊರಿ ಹಸ್ತ ಉಗ್ರ ಗಣ ತೆರದಾವ.
ಮಗ ಚರದವರ ಗಿಯಾಗ ಗಾಗಿಯಾಗ
ಊರಿ ಹಸ್ತ ಉಗ್ರ ಗಣ ತೆರದವರ.
ಗಿಯಾಗ ಗಾಗಿಯಾಗ
ಶರಣ ಹೇಳತನು ಶರಣಿ ನೀಲ.
ಪತಿಗೆ
ಏನಂತ ಹೇಳ್ತಾನವ?
ಈಗ ಭಕ್ತಿ ಇಲ್ಲವ ನಿನ್ನಂಗ ಯಾರ? ನನ್ನ ಕಣ್ಣಾಗ ಹುಣ್ಣ ಹುಟ್ಟ್ಯಾವ ನೀವ್ಯಾರ? ಕಣ್ಣ ತುಂಬ ಸೋರತೈತೆ ಕಿವನ್ಯತ್ತರ. ಏ ಪತಿವ್ರತ್ಯಾರ ತಮ್ಮ ನಾಲಿಗಿಲೆ ನೆಕ್ಕಿದಾರ.
ಹೌದು.
ಏನಾಗ್ತೈತ್ರಿ?
ಏ ನನ್ನ ಕಣ್ಣ ಆಗತಾವ ಹಗೋರ ನಿತ್ಯ ನಿಷ್ಠೋರ.
ಆಗತಾವ ಹಗರ ಆಗಿಯಾಗ ಆಗಿಯಾಗ
ಏ ನನ್ನ ಕಣ್ಣ ಆಗತಾವ ಹಗೋರ ನಿತ್ಯ ನಿಷ್ಠೋರ.
ಆಗಿಯಾಗ ಆಗಿಯಾಗ
ಬರ್ರಿ ಸ್ವಾಮಿ ನಿಮ್ಮ ಬ್ಯಾನಿ ಬೈಲಾಗಲ.
ಹೌದು.
ಏ ನಾಲ್ಗೆ ಹಚ್ಚಿಸಿ ಪತಾಳ ಸುಂದರ. ಎಲ್ಲ ನುಂಗ ತಾಳ್ರಿ ಅವನ ಅಕ್ಕಿವನ್ಯತ್ತರ. ಜರ ಹೇಸಲಿಲ್ಲ ಮನಸ್ಯಂತ ಧೀರ. ಏ ಕನ್ನಡಿ ಹಂಗ ಅವನ ಕಣ್ಣ ಠಳಕ ಆದೋ.
ಹೌದು.
ಏ ಮೂಡಿದಂಗ ಹುಣವಿಯ ಚ ಆತೋ ಚಮತ್ಕಾರ.
ಚಂದರ ಆಗಿಯಾಗ ಆಗಿಯಾಗ
ಏ ಮೂಡಿದಂಗ ಹುಣವಿಯ ಚಂದ್ರ ಆತೋ ಚಮತ್ಕಾರ.
ಆತ ಚಮತ್ಕಾರ ಆಗಿಯಾಗ ಆಗಿಯಾಗ
ಆ ರೋಗಿ ಜಂಗಮನ ಕಣ್ಣ ನೆಕ್ಕಾಗ ನೀಲ.
ನೀಲಂ ನಚಳು
ಏನು ಹೇಳ್ತಾರ ನೋಡ, ಆ ರೋಗಿ ಜಂಗಮನ ಕಣ್ಣ ನೆಕ್ಕಾಗ ದಗದೊಂದು ಫರಕಾತ.
ಏನ್ ಹೇಳ್ತಾರೆ? ಕಣ್ಣ ಹೌದು ನೆಟ್ಟಾಗ ಮತ್ತೇನಾತ್ರಿ?
ಅತ್ತಿ ಮಾವ ಮೊದಲ ಬೆರ್ರಿಕಿದ್ರು, ದಾನರೇ ಮಾಡಿಗುಡ್ತಿದ್ದಿಲ್ಲ.
ಹೆಂಗ್ರಿ ಮಾಡಿ ಬಿಡ್ತಿದಿಲ್ಲ?
ಇವ ಜಂಗಮ ಹಿಂಗ ಬಂದ,
ಹೆಂಗ್ರಿ?
ಕಣ್ಣಾಗ ಕಿವ ರಕ್ತ ಬಸಿತಿತ್ತು, ಮುಟ್ಟಿನಂದ್ರೆ ಹೇಸ್ತಿತ್ತು.
ಹೌದು ನೋಡಿ ಹೆಂಗಾದ್ರಿ ಯಾವ ರೂಪಧಾರಿ ಬಂದಾನ.
ಬರೇ ಸಾವಕಾಸ ಹ್ಞೂ ಅನ್ನೋದು ಮಾಡ್ತಮ್ಮನ, ಇದು ಭಕ್ತಿಗೀತೆ ಐತಿ ವಾದಲ್ಲ.
ಹೌದು ಹೇಳ್ರಿ.
ಬರೇ ಮುಟ್ಟಲ ಅಕ್ಕನ ಮಂದಿ ಹೇಸ್ಕೊಲತ್ತಿದ್ರು ಊರಾಗ.
ಹೌದು
ಯಾರಿಗೆ? ಜಂಗಮಗ.
ಹೌದು
ಕಣ್ಣಾಗ ಕಿವ ರಕ್ತ ಬಸಿತಿತ್ತು.
ಹೌದು
ಹಾದಿ ಹಿಡಿದು ನಡೆದಿದ್ದ, ನೀಲಾವತಿ ನಡೆದಿಲ್ಲ ಅದ ಹಾದ್ಯಾಗ.
ಹೌದು ಹ
ಜಂಗಮ್ರ ಏನಾಗ್ಯದ್ರಿಯಪ್ಪ ನಿಮಗ, ಏನ್ರಿ ಹೊಟ್ಟಿಗೆ ಅನ್ನೋದು ಬೇಕಾಗೈತೇನ್ರಿ?
ಹೌದು ಹೌದು
ಜಂಗಮಗ ನೀಲಾವತಿ ಕೇಳಿದಾಗ ಜಂಗಮ ಹೊಳ್ಳಿ ಹೇಳ್ತಾನ,
ಏನಂತ ಹೇಳ್ತಾನು?
ಏನಂತ ಹೇಳ್ತಾರ ತಂಗಿ?
ನನಗ ರೊಟ್ಟಿ ಒಣಗಿ ಹುಗ್ಗಿ ಹೋಳಿಗೆ ಏನೂ ಬೇಕಾಗಿಲ್ಲವ್ವ, ನನಗ ಕಣ್ಣಾಗ ಹುಣ್ಣು ಹುಟ್ಟಿ ಕಿವ ರಕ್ತ ಬಸಿಲಕತ್ಯಾವ, ಇದು ಒಡತು ಹೆಚ್ಚಾಗೈತಿ, ಈ ಬ್ಯಾನಿ ಬೈಲು ಯಾರು ಮಾಡ್ತಾರ ಹೇಳಿ ಊರಾಗ ತಿರುಗ್ಲಕತ್ತೀನಿ ಅವ್ವ ನಾ ಅಂದ.
ಹೌದವ, ಹೌದು. ಹಾ, ಅವಾಗ ಏನಾಯ್ತು ತಂಗಿ?
ಅವಾಗ ಅಂದಳು, ಏನಾಗಬೇಕಾಗೈತ್ರಿಪ್ಪ, ನನ್ನಿಂದ ಏನ್ರಿ ಆಗ್ತತಿ ಸುದ್ದ ಮಾಡ್ಲಕ್ಕ ಅಂದಳಕಿ.
ಏನಂತ? ಹೌದ್ರಿ,
ನಿನ್ನಂಗ ಭಕ್ತಿ ಯಾರು ಇಲ್ಲಿ ಊರಾಗತ್ತ ನಿನ್ನ ವಾಯಿನ ಕೇಳಿ ಬಂದನಿ, ನಿನ್ನಂಗ ಭಕ್ತಿ ಯಾರ್ದು ಇಲ್ಲತ್ತ ನಿನ್ನ ವಾಯಿನ ಕೇಳಿ ಬಂದನಿವ, ನೀನು ನನ್ನ ಕಣ್ಣಾಗಿನ ಕಿವ ರಕ್ತ ನೆಕ್ಕಿ,
ಖರೆ ಐತವ. ಹಾ,
ಹೌದು
ಕಣ್ಣಾಗಿನ ಕಿವ ರಕ್ತ ನೆಕ್ಕಿ ಉಗುಳಂಗಿಲ್ಲ, ಮತ್ತ
ಹೌದು
ಹೌದು ಹೌದ್ರಲ್ಲ,
ನುಂಗಬೇಕು ಹೊಟ್ಯಾಗ
ಹೌದು
ಖರೆ ಐತವ.
ಅಂದ್ರ ನನ್ನ ಕಣ್ಣಾಗಿನ ಹುಣ್ಣು ಹಗರಾಗ್ತಾವ
ಹೌದು ಹೌದ್ರಲ್ಲ.
ಹೌದು
ಅಂದ ಬಿಟ್ಟ.
ಹಾ ಹಾ,
ಅವಾಗಂದಳ ನೀಲಮ್ಮ, ಯಪ್ಪ ನನ್ನ ಕೈದಿಂದ ನನ್ನಿಂದ ನಿಮ್ಮ ಕಣ್ಣಾಗಿನ ಬ್ಯಾನಿ ಬಯಲಾಗ್ತಿತ್ತಂದ್ರ ಹಾ ಬರ್ಯಪ್ಪ ಅಂತೇಳಿ ತಿಳ್ಕೊಂಡ
ಏನಂತ್ರಿವ? ಹಾ ಹಾ, ಹೌದು ಹೌದು ಹೌದ್ರಲ್ಲ.
ಹೌದು
ತಿಳ್ಕೊಂಡು
ಆ ಜಂಗಮನ
ಹೌದು
ಜಂಗಮನ
ಜಂಗಮನ ಬರ್ಯಪ್ಪ ನನ್ನಿಂದ ನಿಮ್ಮ ಬ್ಯಾನಿ ಬಯಲಾಗ್ತಿತ್ತಂದ್ರೆ ಮಾಡ್ತೀನ್ರಿ ಅಂದ.
ಆಗ್ತಿತ್ತಂದ್ರೆ ಹೌದು
ಜಂಗಮನ ಮುಖವನ್ನು ತನ್ನ ಕೈಯಾಗ ಹಿಡ್ಕೊಂಡು ಏನ್ ಮಾಡ್ಲಿ ತಮ್ಮ, ಆಮೇಲೆ ಹೇಳ್ತೀನಿ ರೀ.
ಹೌದು ಏನು ಮಾಡ್ತಾರ್ರಿ?
ಅದಕ್ಕೆ ಜಂಗಮನ ಮುಖ ತನ್ನ ಎರಡು ಕೈ ಒಳಗ ತಗೊಂಡ ಕಣ್ಣಾಗ ನಾಲಿಗೆ ಹಕ್ಕಿ ನೆಕ್ಕಲಕತ್ತಳ.
ಹೌದು ಹೌದು ನೆಕ್ಕಲಾಕ ತೋರ್ಸು ಮಾಡೋದಿಲ್ರಿ.
ಅಟ್ಟು ಎಲ್ಲ ಕಣ್ಣಾಗಿನ ಕಿವ ರಕ್ತ ನೆಕ್ಕಿ ಹಗರ ಮಾಡಿಬಿಟ್ಲ.
ಹಗರ ಆದಾಗ
ಕಣ್ಣ ಹಗರಾತ ಜಂಗಮಂದ, ತಾಯಿ ನನ್ನ ಕಣ್ಣು ಭಾಳ ಹಗರಾತವ, ಒಡತು ಭಾಳ ಇತ್ತು, ನನಗ ಎಲ್ಲ ಬ್ಯಾನಿ ಬೈಲಾತಂದ.
ಹೌದು ಏನಂತಾನ? ಹೌದು ಬೈಲಾಯ್ತ ಇದು.
ಆದ್ರ ಜರ ಫರ್ಕ್ ಆತದ್ರಾಗ.
ಹೌದು ಹೆಂಗ್ರಿ?
ಆ ಜಂಗಮನ ಕಣ್ಣಾಗಿನ ಹುಣ್ಣ ನೆಕ್ಕುವಾಗ ನೀಲಮ್ಮನ ಹಣಿ ಮ್ಯಾಗಿನ ಕುಂಕುಮ ಹೋಗಿ ಜಂಗಮನ ಹಣಿಗೆ ಹತ್ತುಕೊಂಡು ಬಿಡ್ತು.
ಹೌದು ಹೌದು ಹತ್ಗೋತು ಹತ್ಗೋತ್ರಿ.
ಕಲ್ಲೇ ಘಾತ ಆತ ನೋಡದಗದ ತಮ್ಮ.
ಹೌದು ಏನಾಗ್ತದೆ ಮುಂದವಾಗ ಹೇಳ್ರಿ.
ಜಂಗಮನ ಹಣಿಗೆ ಯಾವಾಗ ನೀಲಮ್ಮನ ಕುಂಕುಮ ಹತ್ತಿತ್ತಲ್ಲ ಅವಾಗ ಒಂದು ದಗದ ತಮಾಲಿ ಏನಾತಪ್ಪ ಅಂತಂದ್ರೆ,
ಹತ್ತಿತು ಏನಾಯ್ತ್ರಿ ಹೇಳ್ರಿ.
ಆ ರೋಗಿ ಜಂಗಮನ ಕಣ್ಣ ನೆಕ್ಕಾಗ ನೀಲಮ್ಮ
ನೀಲಂ ನೆಕೆಳ ನೀಲಮ
ಆಕಿ ಹಣಿಯ ಮ್ಯಾಲಿಂದು ಓದರಿತ್ತ ಕೊಂಕ
ಗೋಮಾಗಿಯಾಗ ಗಾಗಿಯಾಗ
ಓದರಿದ ಕುಂಕುಮವನ ಹಣಿಗೆ ಹತ್ತಿತ್ತ
ಅತಿಥ ಶಿವನಾಮ ಶಿವನಾಮ ಅತಿಥ ಶಿವನಾಮ
ಭಿಕ್ಷಾ ಮಾಡಿಕೊಂಡು ಹೋದ ಪರಮಾತ್ಮ.
ಗಿಯಾಗ ಗಾಗಿಯಾಗ
ನೀಲಾವತಿ ಅತ್ತಿ ಕೇಳತಾಳ ಎಲ್ಲೋ ಜಂಗ
ಜಂಗಮ ಜಂಗಮ ಯಲೋ ಜಂಗಮ
ಭಿಕ್ಷಕ ಎಲ್ಲಿಗೆ ಹೋಗಿದ್ಯೋ ಕೋಗ್ರಾಮ,
ಗಿಯಾಗ ಗಾಗಿಯಾಗ
ಎಲ್ಲಿಗೆ ಹೋಗ್ತಿ ಅಂತ ಅಯ್ಯನ ತರಿಬ್ಯಾ.
ಏನಾಗ್ತದ ಮುಂದೆ?
ಏ ಕಲ್ಲ ತಗೊಂಡಾಳ ಕೈಯಾಗ, ದೌಡಿ ಕಚ್ಚಿ ಹೋದಳ ಅವನ ಮೈ ಮ್ಯಾಗ. ಯಾವತ್ತು ಬರ್ತಿ ಯಾರು ಇಲ್ಲದಾಗ. ಏ ಪತಿವ್ರತ ನೀಲಾವತಿ ಭಕ್ತಿ ಇತ್ತು ಬೇಡಿ ಬಿಕಾರಿ ಬಡವರ ಮ್ಯಾ ಪಾರ್ವತಿ ಲಕ್ಷ್ಮಿ ಸೌಭದ್ರ.
ಏ ಪಾರ್ವತಿ ಲಕ್ಷ್ಮಿ ಸೋಬದನಂಗ ಗಿಯಗ ಗಾಗಿಯಾಗ ಆ.
ಏನ್ ಮಾಡ್ತಿಳು ತಮ್ಮ ನೀಲಾವತಿ ಅತ್ತಿ?
ಏನಾತ್ರಿ ಮುಂದೆ?
ಈಕಿ ಹೊಲದಾನ ಕೆಲಸ ಮುಗಿಸ್ಕೊಂಡು ಬರ್ತಿದ್ದಳು ಮನಿಗೆ.
ಹೌದು
ಇವ ಜಂಗಮ ಮುದ್ದಮ ಹಾದಾಕಿ ಮುಂದಿಂದ.
ಹೌದು, ಅವನ ಇದ್ರಿಗೆ ಹೋದ್ರು.
ಅಕ್ಕಿ ಅಂದಳು, ನಿಂದ್ರೋ ಜಂಗಮ ಅಂದಳಕಿ, ದಿನನಿತ್ಯ ನಮ್ಮಲ್ಲಿ ನಾವು ಯಾರೂ ಇಲ್ಲದಾಗ ಬರ್ಲಕತ್ತೀವಿ, ಏನು ಸೊಗಸೇದ್ಯೋ ನಮ್ಮ ಓಣ್ಯಾಗ ನೀನು.
ಏನಂತಾಳ? ಹೌದು, ಬರ್ತೀದಿ. ಹೌದು
ಜಗಳ ತೆಗೆದಳು, ಕೈಯಾಗ ಕಲ್ಲು ತಗೊಂಡಳು, ಮಡ್ಯಾನ ಗುಂಡಗಲ್ಲ ಕೈಯಾಗ ನೀರಿಗೆ ಹಿಡಿದು ದೌಡಿ ಕಚ್ಚಿ ಹೋದಳು ಅವನ ಮೈ ಮ್ಯಾಗ.
ಹೌದು, ಕಲ್ಲ. ಹೌದು, ಮೈ ಮ್ಯಾಲ ಹೋದಲ್ರಿ.
ಯಾವತ್ತು ಬರ್ತಿ ಯಾರೂ ಇಲ್ಲದಾಗ ಏನು ಸೊಗಸಿಯೋ ನಮ್ಮ ಓಣ್ಯಾಗ ನೀನು.
ಹೌದು ಹೌದು, ಯಾಕೆ ಬರ್ತಿ?
ದೌಡಿ ಕಚ್ಚಿ ಯಾವಾಗ ಅವನ ಮೈ ಮ್ಯಾಗ ಹೋದಳಲ್ಲ, ಅಲ್ಲಿ ಒಂದು ದಗದ ತಮ್ಮ ಆ ದಿಟ್ಟಿಸಿ ನೋಡಗೂಡದ ಆ ಜಂಗಮನ ಹಣಿ ಮ್ಯಾಗಿನ ಕೂಕುಮ ಈಕಿ ನೆದರಿಗೆ ಬಿತ್ತು.
ಹೋದಲ್ರಿ. ಏನಾಯ್ತವ? ಹಾ, ನೀ ಬಿತ್ತಲ್ರಿ ಮ್ಯಾಗ.
ಅಕ್ಕಿ ಅಂದಳು, ಈ ಕೂಕುಮ ನನ್ನ ಸೊಸಿ ಹಸ್ತಾಳ ಇಂಥ ಕಲರ್ದು, ಇದು ನನ್ನ ಸೊಸಿ ಹಣಿ ಮ್ಯಾಗಿನ ಕೂಕುಮ ಐತಿ ಅಂದ್ರೆ ನಾವು ಯಾರೂ ಇಲ್ಲದಾಗ ನನ್ನ ಸೊಸಿ ಸಂಗಾಟ ಚಕ್ಕಂದ ಆಡ್ಲಕ್ ಹೋಗಿದ್ದೇನ ನೀನು.
ಏನಂತಾಳೆ? ಹೌದು, ನನ್ನ ಮನೆಂದಿ ಅದ. ಹೌದು ಹೌದು,
ಹಾದ್ರಪ್ಪ ಹೋದ ಎಬಿಸಿ ಬಿಟ್ಟಳ ಯಾರ ನೀಲಾವತಿ ಮ್ಯಾಲ ಅವ್ರ ಅತ್ತಿ.
ನೋಡು ಹೆಂಗದ.
ಏನಂತ ಹೇಳ್ತಾಳ?
ಏನಂತ ಹೊಡಿ.
ಅನ್ಯಾಯ ಇಲ್ಲದ ಅಪವಾದ ಹೊರಸಿದ
ಹೌದು,
ಏನ್ ನೀಲಾವತಿಯ ಮ್ಯಾಲ ಅವರಾತಿ.
ಆ
ಬೇಡಿ ಬಿಕಾರಿನ ಹೋಗತೈತೆ ನನ್ನ ಸಾವತಿ.
ಆ
ಮೂರು ಲೋಕದಾಗ ಹೆಣ್ಣ ಮೀರೆ.
ಮೇರೆ ಆ
ಏ ಹುಟ್ಟಿದಾನ ಹಿಡದ ನಾವು ಬಟ್ಟ ಮಾಡಿ ತೋರ್ಸ್ಕೊಂಡಿಲ್ಲ.
ಹೌದು.
ಏ ಕಲಿ ಹುಡುಗಿ ಕಾಲ್ಗೂ ನೇನ ಕೆಟ್ಟ ಐತಿ, ಊರಾಗ ಮಾರಿ ತೋರ್ಸುದು ನಾವೆಲ್ಲಿ ಉಳದ,
ಕಟ್ಟೈತಿ ಐತಿ ಗಿಯಾಗ ಗಾಗಿಯಾಗ
ಊರಾಗ ಮಾರಿ ತೋರ್ಸುದು ನಾವೆಲ್ಲಿ ಉಳದೈತಿ.
ಉಳದೈತಿ ಗಿಯಾಗ ಗಾಗಿಯಾಗ.
ತಾಯಿ ತಂದಿ ತನ್ನ ಮಗ್ಗ ಹೇಳತಾರೋ,
ಏನಂತ ಹೇಳ್ತಾರವ?
ಏ ಅಯ್ಯನ್ನ ಸೊಗಸ್ಯಾಳೋ ನಿನ್ನ ಹೆಂಡ್ತಿ, ಆಕಿ ಕುಂಕುಮ ಅವನ ಹಣಿಗೆ ಹತ್ತೇತಿ, ಅದನ್ನ ನೋಡಿ ನಮ್ಮ ತಲಿ ತಿರಗೇತಿ. ಏ ಹಾದರಪವಾದ ಇಟ್ಟಾರ ನೀಲಾವತಿಗೆ,
ಹೌದಲ್ಲ
ಏ ಕೈಯ ಕಾಲ ಬಿಗದಾರವ ಮ್ಯಾಲಂತ್ರ ತೂಗ ಹಾಕ್ಯಾರೋ,
ಬೇಗದಾರ ಒತ್ತಿ ಆಗ್ಯಾರಯತ್ತಿ ಆಗಿಯಾಗ ಆಗಿಯಾಗ
ಮ್ಯಾಲಂತ್ರ ತೂಗ ಹಾಕ್ಯಾರೋ ಯತ್ತಿ.
ಯತಿ ಗಿಯಾಗ ಆಗಿಯಾಗ.
ಧರಣಿ ಗದರ್ಸಿದಂಗ ಶರಣಿ ಅಳತಾಳ,
ಹೌದವ
ನನ್ನ ಕೊರಳ ಕೊಯ್ದೋ ಜಂಗಮ ಮೂರ್ತಿ,
ಆ
ನನ್ನ ಹಾದರ ಪದ ಮ್ಯಾರದಿತ್ತು ಕೀರ್ತಿ.
ಆ
ಅನ್ಯ ಇಲ್ಲದ ಬತ್ತ ಶ್ರೀರಾಮನ ಮಡದಿ ಸೀತಾನಗತಿ.
ಸೀತಾರಗತಿ ಆ
ಏ ಎಷ್ಟ ಯತನ ಮಾಡಿ ಕೆಟ್ಟ ಬರದಿದಾಳು, ಏ ಕೋಡಿ ಶಟಿವಿ ನನ್ನ ಕಾಲಗತಿ, ಊರಂತ ಊರೆಲ್ಲ ಕಾಗಳ್ಯಾಗೆ,
ಗತಿ ಕಾಯತಿ ಗಿಯಾಗ ಗಾಗಿಯಾಗ
ಊರಂತ ಊರೆಲ್ಲ ಕಾಗಳ್ಯಾಗೇತಿ.
ಗಿಯಾಗ ಗಾಗಿಯಾಗ.
ಹಾದರ ಪೋದ ಬತ್ತವ್ವ ನನ್ನ ಪದರ,
ಪದರ ಮಲ್ಲ ಪದರ
ಇದ್ದು ಇಲ್ಲದಂಗಾತ ಮಂದ್ಯಾಗ.
ಗಿಯಾಗ ಗಾಗಿಯಾಗ
ಹೋಗಿದ್ದು ಮಕ್ಳೇನ ಅಂತಾಳ ನೆಲಿ ಇಲ್ಲದ ಬಾವ್ಯಾಗ.
ಬಾಯಾಗ ಬಾಯ ಇಲ್ಲ ಬಾಯಾಗ
ಈ ಸುದ್ದಿ ಮುಟ್ಟಿತ ಶಿವಲೋಕದಾಗ.
ಗಾಗಿಯಾಗ ಗಾಗಿಯಾಗ.
ಏನಾತು ತಮ್ಮ?
ಏನಾದ್ರಿ?
ಏನಾಯ್ತವ?
ಸೀದಾ ಮಾಡೋದನ್ನ ಹಂಗ್ಯಾಕೆ ವಾಂಕಾಗೈತೆ ಅದು?
ಇಲ್ಲಿ ವಂಕ ಆಗತೈತಿ ಅದಕ್ಕೆ, ಯಾರಿಗೂ ಗೊತ್ತು?
ಗಂಡ ಹಾಡೋನ್ಗತ್ತೆ ಸಟ್ಕೊಂಡೈತಿವ. ನೀ ರೊಕ್ಕ ಕೊಟ್ಟಲ್ಲಿ ಹೊರಗೆ ಬಂದು ಇಸ್ಕೊತಾನ್ರಿ ಒಂದೊಂದು ಚಟ ಸುಮಾರೈತಿ ಅದ.
ಏ ಕೊಡ್ಬೇಡ್ರಿ ಅವನು ರೊಕ್ಕ, ಇಲ್ಲಿ ಕೊಡೋದು ಅಲ್ಲಿ ಸೋಳು.
ಹಾ ಹೌದು, ಈಗ ನಿಶೆ ಇಳ್ದಂಗೆ ಕಾಣ್ತತಿ. ಕುಂಡ್ರಿ ಅಪ್ಪ.
ಕುಡ್ರಪ್ಪ ಕುಡ್ರಿ ಬಾಬಾ,
ಅದಕ್ಕೆ ಏನು ಹೇಳ್ತಾರಪ್ಪ ಅಂದ್ರೆ, ಯಾವ ನೀಲಾವತಿ ಮ್ಯಾಲ ಅನ್ಯಾಯ ಇಲ್ಲದ ಅಪವಾದ ಹೊರಿಸಿಳ ಅವ್ರ ಅತ್ತಿ.
ಹೇಳ್ರಿ ಏನು ಹೇಳ್ತಾರ್ರಿ? ಹೌದು
ತಾಯಿ ತಂದಿ ಹೊತ್ತ ಮುಣಗಿತ್ತ ಮಗ ಬಂದ ಮನೆಗೆ.
ಹೌದು
ಮಗನ ಮುಂದೆ ಹೇಳ್ತಾರೆ, ಏಪ್ಪ ಚತ್ಯಾನ ನೀನು ದುಡಿಲಕ್ಕೆ ಹೋಗ್ತೀಯೋ, ನಾನು ಮತ್ತೊಬ್ಬರಲ್ಲಿ ಹೋಗ್ತಾನೋ, ನಿಮ್ಮ ಅಪ್ಪನೂ ಇರಂಗಿಲ್ಲ.
ಹೌದು ಹೌದು
ಯಾವ ಒಬ್ಬ ಜಂಗಮ ಬರ್ಲಾಕತ್ಯಾನ ನಾವು ಇಲ್ಲದಾಗ ಮನಿ ಒಳಗ ಮನೆಗೆ ಬರ್ಲಾಕತ್ಯಾನ.
ಹೌದು, ಮನೆಗೆ ಬರ್ಲಾಕತ್ತಾನಂತ ಹೇಳ್ತಾರು. ಹೌದು,
ಮ ಇಟ್ಟು ದಿವ್ಸ ತಕ ಬರೇ ಜಂಗಮ ಬಂದು ಹಿಟ್ಟ ಅಟ್ಟ ಒಯ್ತಿದ್ದು.
ಈಗ
ಈಗ ನೋಡ್ತೀಯ ನಿನ್ನ ಹೆಣ್ತಿ ಹಣಿ ಮೇಗಿನ ಕುಂಕುಮ ಜಂಗಮನ ಹಣಿಗೆ ಹತ್ತೈತಿಯೋ ತಮ್ಮ.
ಹಾ ಹತ್ಯದ ಹತ್ಯದ
ಇಂಥ ಹುಡುಗಿ ನಮ್ಮ ಮನ್ಯಾಗ ಬ್ಯಾಡ, ಈಕಿನ ಕುತ್ತಿಗೆ ಹೆಚ್ಚಿಕಿ ಕೊಂದು ಬಿಡುನು ರಾತೋ ರಾತ್ರಿ ಅಂದ್ಬಿಟ್ರು.
ಬೇಡ ಅಂತಾರ. ಏನಾಗ್ತದವ ಮುಂದವಾಗ?
ಈಕಿನ ಮನ್ಯಾಗ ಇಟ್ಟುಕೊಳ್ಳೋದು ಬ್ಯಾಡ, ಕುತ್ತಿಗೆ ಹೆಚ್ಚಿ ಕೊಂದು ಬಿಡು ಬ್ಯಾಡ ಈಕಿ ನಮ್ಮ ಮನ್ಯಾಗ.
ಹೌದು, ಅವಾಗ
ಹುಟ್ಟಿದಾನ ಹಿಡ್ಕೊಂಡು ಇಟ್ಟು ದೊಡ್ಡವರಾದಿ ಒಬ್ಬರು ನಮಗ ಬಟ್ಟ ಮಾಡಿ ಮಾತಾಡಿಲ್ಲ.
ಇಲ್ಲ.
ಈಕಿದಿಂದ ನಮಗ ಮಾತು ಬರ್ತಿದ್ವು ಅಂದ್ರೆ ಈಕಿ ಬ್ಯಾಡ ಬ್ಯಾಡ ಅಂತೇಳಿ ಊರು ತುಂಬಿ ಎಲ್ಲ ಅವ್ರ ಅತ್ತಿ ಹೇಳ್ಕೊ ತಿರುಗ್ಯಾಡು.
ಹೌದು, ಹೇಳ್ಕೊತೀರಿ ಹೇಳ್ರಿ.
ಕೈಯ ಕಾಲ ಹಗ್ಗ ತಗೊಂಡು ಕಟ್ಟಿರು, ಮ್ಯಾಲ ಕಟ್ಟಿ ಬಿಟ್ರು, ಮ್ಯಾಲ ತೂಗಂತ್ರ ಹಾಕಿರು ಮನ್ಯಾಗ.
ಮ್ಯಾಲ ಕಟ್ಟ್ಯಾರ. ಹೌದು,
ಧರಣಿ ಗದ್ದರಿಸಿದಂಗ ಶರಣಿ ಅಳ್ಳಾಕೈತಳು.
ಅಳ್ತಾಳ ತಾಯಿ.
ಏ ಜಂಗಮ, ಎಂಥ ಯಾಳೆ ತಂದ್ಯೋ ನನಗ, ನಿನ್ನ ಬ್ಯಾನಿ ಬೈಲು ಮಾಡ್ಲಾಕತ್ ಹೇಳಿ ನಿನ್ನ ಕಣ್ಣಾಗಿನ ಹುಣ್ಣ ನಾ ಸ್ವಚ್ಛ ಮಾಡಗುಡ್ದ ನನ್ನ ಪದರಾಗ ಹಾದ್ರ ಪಟ್ಟ ಇಟ್ಟು ಅದೆಲ್ಲೋ ಜಂಗಮ.
ಆಹಾ, ಹೌದು ಹೌದು, ಆಹಾ, ಹೌದು ಅಂತಾಳೆ.
ದುಃಖ ಮಾಡಿ ಅಳ್ಳಾಕತ್ತಳು ಹೇಳ್ತಾಳ. ಅದಕ್ಕೆ ತಮ್ಮ ಯಾವಾಗ ದುಃಖ ಮಾಡಿ ಅಳ್ಳಾಕತ್ತಳು ಏನಂತ ಹೇಳಿ, ಹಾದರ ಅಪವಾದ ಬತ್ತ ನನಗ, ಇನ್ನು ಊರಾಗ ಇದ್ರರಿ ಏನು ಸತ್ರರಿ ಏನು, ನಾ ಎದ್ರೊಳಗ ಜಮ ಇಲ್ಲ, ಮಂದಿ ಮಕ್ಕಳು ನನ್ನ ಕಣ್ಣೆತ್ತಿ ನೋಡುವಾರ, ಯಾರು ನನಗ ಮಾತಾಡಿಸುವಾರ, ಇದ್ರ ಏನು ಸತ್ರ ಏನು ಹೋಗಿ ಎಲ್ರಿ ನೆಲಿ ಇಲ್ಲದ ಬಾಯಾಗ ಬಿದ್ದ ಸತ್ತ ಹೋಗಲೇನೋ ತಿಳ್ಕೊಂಡು ದುಃಖ ಮಾಡಿ ಅಳ್ಳಾಕತ್ತಳು.
ಏನಾಗ್ತದವ ಅವಾಗ? ಏನಂತ? ಹೌದು, ಏನು ಇಲ್ಲ. ಹೌದು, ಮುಣುಗಲೇನು ಅಂತಾಳ. ಹೌದು,
ಇದು ಏನು ದುಃಖ ಮಾಡಿ ಅಳ್ಳಾಕತ್ತಳಲ್ಲ, ಈಕೆ ದುಃಖ ಮಾಡಿ ಅಳುದು ಯಾರಿಗೆ ಕೇಳಿಸ್ತು?
ಏನಾಗ್ತದವ ಅವಾಗ? ಯಾರಿಗೆ
ಕೈಲಾಸದೊಳಗ ಶಿವ ಪಾರ್ವತಿ ಕೂತಿದ್ರ ಗದ್ದಿಗೆ ಮ್ಯಾಗ.
ಹೌದು.
ಶಿವ ಪಾರ್ವತಿಗೆ ಹೋಗಿ ಶಿವಲೋಕದಾಗ ಸುದ್ದಿ ಮುಟ್ಟಿತು.
ಮುಟ್ಟಿತು ಮುಟ್ಟಿತು.
ಶಿವ ಪಾರ್ವತಿ ಅಂದ್ರು,
ಏನಂತಾರೆ ಬಾಬಾಗ?
ನನ್ನ ಕಣ್ಣಾನ ಹುಣ್ಣು ಹಸನ ಮಾಡ್ಲಾಕ ಹೋಗಿ ನೀಲಾವತಿಗೆ ಹಾದ್ರ ಪಟ್ಟ ಬಂದೈತಿ ಅಂದ್ರೆ ಆಕಿ ಮ್ಯಾಗಿನ ಹಾದ್ರ ಅಪವಾದ ನಾವ ತೆಗಿನೋ ತಿಳ್ಕೊಂಡ ಸಾಕ್ಷಾತ್ ಶಿವ ಪಾರ್ವತಿ ಧರಣಿಗೆ ಇಳದ ಬಂದ್ರ ನೀಲಮ್ಮನ ಭಕ್ತಿಗೆ ಮೆಚ್ಚಿ.
ಹೌದು. ಬಂದೈತಂದ್ರೆ ಹೌದು ಹೌದು ಬರ್ ಹೌದು ಬರ್ಬೇಕಾಯ್ತು ಬರ್ಬೇಕಾಯ್ತು ಹೌದು.
ಎಲ್ಲಿ ಆಕಿ ಭಕ್ತಿಗೆ ಮೆಚ್ಚಿ ಇಳದು ಬರಬೇಕಾತು.
ಹೌದು ಬರ್ಬೇಕಾಯ್ತು ನೋಡ್ರಿ.
ಪಾರ್ವತಿ ಹೇಳ್ತಾಳ ಮಗಲ ಕೂತ್ಕೊಂಡ, ಪತಿದೇವ ನೀನು ಕಣ್ಣಾಗ ಹುಣ್ಣು ಹುಟ್ಟ್ಯಾವತ್ ಹೇಳಿ ಆಕಿ ಮುಂದೆ ಹಾದಿ ಭಕ್ತಿ ಪರೀಕ್ಷೆ ಮಾಡ್ಬೇಕಂದಿ.
ಏನಂತ? ಹೌದು. ಹ ಹೋಗಿದ್ದಿ. ಹೌದು.
ಒಂದು ಹೆಣ್ಣಿಗೆ ಎಲ್ಲ ಕಿತ್ತನು ಕಾಡಿಗೆ ಕಿತ್ತನು ಕೆಟ್ಟ ಕಲಂಕ ಅನ್ನೋದು ಭಾಳ ಕೆಟ್ಟಪ್ಪ.
ಹ ಕೆಟ್ಟದ ಕೆಟ್ಟದ
ಅಂತಾದ ನಿನ್ನ ಸಂಬಂಧ ಅಕ್ಕಿಗೆ ಬಂದೈತಿ, ಅದನ್ನು ನಾವು ದೂರ ಮಾಡ್ಬೇಕಾಗೈತಿ.
ಬಂದೈತಂದ್ರ ಮಾಡ್ಬೇಕಾಗ್ಯದ. ಹೌದು.
ನಾವ ಸಾಕ್ಷಾತ್ ಹೋಗೋಣ ನಡಿ ಅಲ್ಲಿಗೆ ಅಂತ ಹೇಳಿ.
ಅಂದಾಗ.